Hi, hello everyone, welcome to my new vlog. Sunday ಮಧ್ಯಾಹ್ನ ಮೇಲೆ ವ್ಲಾಗ್ ಮಾಡ್ತಿದ್ದೀನಿ ನಾನು. ಸಂಡೇ ಇವತ್ತು ಹೊರಗಡೆ ನಮ್ಮ ರಿಲೇಷನ್ ಮನೆಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ನಮ್ಮ ಅದ್ವಿತಾ ಯಾವಾಗಲೂ ಅಷ್ಟೇ ಕಾರಲ್ಲಿ ಹೋಗ್ಬೇಕಾದ್ರೆ ಪೋಸ್ ಕೊಡೋದಾಗಲಿ ಅಥವಾ ಅವಳವಳೆ ಒಬ್ಬಳೇ ಏನೇನೋ ಶೋ ಮಾಡ್ತಿರ್ತಾಳೆ ನೋಡಿ, ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೇಳ್ತೀನಿ ನಾನು. ಆಮೇಲೆ ಅವಳು ನೋಡಿಬಿಟ್ಟು ನಮ್ಮ ಆರ್ಯನ್ ಕೂಡ ಅವನು ಅಷ್ಟೇ, ಅವನು ಫೋಟೋ ತೆಗೆಸ್ಕೊಳ್ಳೋದು, ಅವಳು ನೋಡಿ ಸ್ಪೆಕ್ಟ್ ಎಲ್ಲ ಹಾಕೋದು, ವೀಡಿಯೋ ಮಾಡ್ಕೊಳ್ಳೋದು, ವಾಚ್ ಹಾಕೋದು, ಅವಳು ನೋಡಿಬಿಟ್ಟು ಅವನು ಅದೇ ಕಲ್ಕೋತಾನೆ. ಹೊರಗಡೆ ಸುತ್ತಾಡೋಕೆ ಹೋಗೋದಂದರೆ ತುಂಬ ಇಷ್ಟ ಅವರಿಬ್ಬರಿಗೆ. ಎಲ್ಲಾದರೂ ಸುತ್ತಾಡೋಕೆ ಹೋಗೋದು ಅಥವಾ ಹೋಟೆಲಲ್ಲಿ ಹೋಗಿ ಊಟ ಮಾಡೋದು, ಇಷ್ಟಿಷ್ಟಿದ್ದಾರೆ ಎಲ್ಲ ಅರ್ಥ ಆಗುತ್ತೆ ಅವರಿಗೆ. ಅವ್ರು ನೋಡಿ ನನಗೆ ಅಯ್ಯೋ ಏನು ಇಷ್ಟೆಲ್ಲ ಗೊತ್ತಿದೆ ಅವರಿಗೆ, ಆ ಥರ ಶಾಕ್ ಕೊಡ್ತಾರೆ. ಸುತ್ತಾಡೋಕೆ ಹೋಗೋಣ ಅಥವಾ ಹೋಟೆಲ್ಗೆ ಹೋಗೋಣ ಅಥವಾ ಪಿಜ್ಜಾ ತಿನ್ನೋಣ ಏನೇನೋ ಕೇಳ್ತಿರ್ತಾರೆ ಅವ್ರ ಅಪ್ಪಗೆಲ್ಲ. ಆಮೇಲೆ ನಮ್ಮ ರಿಲೇಷನ್ ಮನೆಗೆ ಬಂದ್ವಿ. ಇವಳು ಅಷ್ಟೇ ಅದ್ವಿತನ ಕ್ಲೋಸ್ ಫ್ರೆಂಡ್ ಇವಳು. ಇಬ್ಬರು ಹೆವಿ ಕ್ಲೋಸ್ ಅಂದರೆ ಹೆವಿ ಕ್ಲೋಸ್ ಫ್ರೆಂಡ್ಸ್ ಇವರಿಬ್ಬರು. ಅನುಶ್ರೀ ಅಂತ ಹೇಳು. ನಮ್ಮ ರಿಲೇಷನ್ ಮನೆಗೆ ಹೋದ್ವಿ. ಅವ್ರ ಮನೆ ಫೋರ್ತ್ ಫ್ಲೋರಲ್ಲಿ ಇರೋದ್ರಿಂದ ನಮ್ಮ ಆರ್ಯನ್ ಅಷ್ಟು ಮೆಟ್ಲೆಲ್ಲ ಏರ್ಕೊಂಬಂದ. ಅಯ್ಯೋ ಗ್ರೇಟ್ ಅನ್ನಿಸ್ತು, ಪಾಪ ಏರ್ಕೊಂಡೆಲ್ಲ ಬಂದ. ಆಮೇಲೆ ಅವ್ರ ಮನೆಗೆ ಹೋಗಿ ನಾನ್ ವೆಜ್ ಎಲ್ಲ ಮಾಡಿದರು. ನಾನ್ ವೆಜ್ ಎಲ್ಲ ಊಟ ಮಾಡಿಕೊಂಡು ಆಮೇಲೆ ನಾವು ಹೋಗೋದು ಲೇಟ್ ಆಗಿತ್ತು, 3 ಗಂಟೆ ಆಗಿತ್ತು. ಊಟ ಮಾಡೋದಕ್ಕೆ 4 ಗಂಟೆ ಎಲ್ಲ ಆಯಿತು. ಆಮೇಲೆ ಅಲ್ಲಿಂದ ಇನ್ನೊಬ್ಬರು ಮನೆಗೆ ಹೋಗೋದಿತ್ತು, ಅಂದರೆ ನಮ್ಮ ನಾದಿನಿ ಮನೆಗೆ ಹೋಗೋದಿತ್ತು, ಅವ್ರ ಮನೆ ಕೂಡ. ಅಲ್ಲಿ ಹೋಗಿದ್ವಿ. ಅವ್ರದ್ದು ಹೊಸದಾಗಿ ಮದುವೆ ಆದ ಕಾರಣ ಅದಕ್ಕೆ ಫೋಟೋ ಎಲ್ಲ ನೋಡ್ತಿದ್ವಿ. ಫೋಟೋಸ್ ಎಲ್ಲ ನೋಡ್ಕೊಂಡು ಆಮೇಲೆ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡಿಸಿದ್ರು. ಅದನ್ನು ಕೂಡ ಪ್ರೀ ವೆಡ್ಡಿಂಗ್ ಶೂಟೆಲ್ಲ ನೋಡಿದ್ವಿ. ನಾವು ಜಾಸ್ತಿ ಟೈಮ್ ಮಾಡಿ ಹೋಗೋ ಕಾರಣ ಸ್ವಲ್ಪ ಹೊತ್ತು ಕೂತ್ಕೊಂಬಂದ್ವಿ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಮನೆ ಸ್ವಲ್ಪ ಅವ್ರ ಮನೆ ಸ್ವಲ್ಪ ದೂರ ಇರೋದ್ರಿಂದ ಜಾಸ್ತಿ ಟ್ರಾಫಿಕಲ್ಲೇ ಟೈಮ್ ಹೋಗ್ಬಿಡುತ್ತೆ. ಅದರಲ್ಲೂ ನಾವು ಮಧ್ಯಾಹ್ನ ಬೇರೆ ಬರೋದ್ರಿಂದ ಸ್ವಲ್ಪ ಲೇಟೇ ಆಗೋಯಿತು. ನಮ್ಮ ಚಿನ್ನಿ ಅಂದರೆ ಅವ್ರ ಮನೇಲಿ ಒಂದು ಚಿಕ್ಕ ಪಾಪು ಇದೆ, ಅದಕ್ಕೆ ಆಟ ಆಡಿಸೋದು ತುಂಬ ಇಷ್ಟ ಅವಳಿಗೆ ಚಿಕ್ಕ ಮಕ್ಕಳು ಅಂದರೆ. ಇಲ್ಲಿ ಮನೆಯಲ್ಲಿ ತಮ್ಮಾಗೆಲ್ಲ ಹೊಡೆಯೋದು, ಆಮೇಲೆ ಜಗಳ ಎಲ್ಲ ಮಾಡ್ತಾಳೆ. ಆದರೆ ಹೊರಗಡೆ ಯಾರಾದರೂ ಚಿಕ್ಕ ಮಕ್ಕಳಿರಲಿ ಅಥವಾ ಚಿಕ್ಕ ಪಾಪುಗಳೆಲ್ಲ ಇದ್ದರೆ ಅವರಿಗೆ ಆಟ ಆಡಿಸೋದು, ಆಮೇಲೆ ಎತ್ಕೊಳ್ಳೋದು, ಮುದ್ದಾಡೋದು ಈ ಥರ ಇಷ್ಟ ಅವಳಿಗೆ. ಆಮೇಲೆ ನಮ್ಮ ಕಡೆ ಹೆಂಗಂದರೆ ಯಾರಾದರೂ ಹೊಸ್ದಾರಲ್ಲಿ ಬಂದರೆ ಮನೆಗೆ ಅವರಿಗೆ ಸೀರೆ, ಆಮೇಲೆ ಬ್ಲೌಸ್ ಪೀಸು ಈ ಥರ ಎಲ್ಲ ನಮ್ಮ ಕಡೆ ಮಾಡ್ತಾರೆ ಈ ಥರ. ನನಗೆ ಮೊನ್ನೆ ಬರ್ತಡೇದಲ್ಲಿ ಎಲ್ಲ ತಂದಿಟ್ಟಿದ್ದೆ, ಆದರೆ ಬರ್ತಡೇ ಆ ಟೈಮಲ್ಲಿ ಮಾಡೋದು ನೆನಪೇ ಆಗಿರಲಿಲ್ಲ. ಅದಕ್ಕೆ ನನಗೆ ಬೇಜಾರಾಗ್ಬಿಡ್ತು, ಪಾಪ ಅವ್ರಿಗೆ ಮಾಡಿಲ್ಲ ಅಂತ. ಆದರೆ ನನಗಿನ್ನ ಚಿಕ್ಕವಳು ಪಾಪ ಅವಳೇ ನನಗೆ ಮಾಡಿದ್ದಾಳೆ. ಅದಕ್ಕೆ ಈ ಸಲ ಹಬ್ಬಕ್ಕೆ ಕರೆದಿದ್ದೀನಿ, ಬಂದರೆ ಮಾಡಬೇಕು ನಾನು ಅಂತ. ನನಗೆ ನೆನಪಾಗಿಲ್ಲ ಆ ಗಡಿಬಿಡಿಯಲ್ಲಿ, ಏನೋ ಬರ್ತಡೇದಲ್ಲಿ ಟೈಮ್ ಬೇರೆ ಆಗಿತ್ತಲ್ಲ, ತಂದಿಟ್ಟಿದ್ದು ಮಾಡೋಕ್ಕಾಗಿರಲಿಲ್ಲ. ಅದೊಂದು ಬೇಜಾರಾಯಿತು ಮಾಡೋಕ್ಕಾಗಿಲ್ಲ ಅಂತ. ನಾನು ನಮ್ಮ ಮನೆಯವ್ರು ಅದು ಅನ್ಕೋತಿದ್ದೀವಿ, ನೋಡು ನೀನು ತಂದಿಟ್ಟಿದ್ದು ಮಾಡಿಲ್ಲ ಪಾಪ ಅವಳು ಎಲ್ಲ ಮಾಡ್ತಿದ್ದಾಳೆ ಅಂತ ನಮ್ಮ ಮನೆಯವರು ಹೇಳಿದ್ರು ಮನೆಗೆ ಬಂದಮೇಲೆ. ಅದಕ್ಕೆ ಈ ಸಲ ಬಂದಮೇಲೆ ಮಾಡಬೇಕು ನಮ್ಮ ನಾದಿನಿಗೆ. ನೋಡಿ ಇವ್ರು ನಮ್ಮ ನಾದಿನಿ. ಈ ಚಿಕ್ಕ ಪಾಪು ಕ್ಯೂಟ್ ಕ್ಯೂಟ್ ಆಗಿದೆ. ಇದಕ್ಕೆ ಇಷ್ಟ ನಮ್ಮ ಅದ್ವಿತಾಗ ಆಟ ಆಡ್ಸೋಕ್ಕೆ, ಆಮೇಲೆ ಎತ್ಕೊಳ್ಳೋಕ್ಕೆ. ಅವನಿಗೆ ಎತ್ಕೊಳ್ಳೋದು, ಆಮೇಲೆ ಆಟ ಆಡಿಸೋದು, ಮುದ್ದಾಡೋದು ತುಂಬ ಇಷ್ಟ ಅವಳಿಗೆ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ದಾನೆ. ಆದರೆ ನಾವು ಯಾರ ಹತ್ರ ಬರಲ್ಲ, ಆದರೂ ನಮ್ಮ ಚಿನ್ನಿ ಬಿಡ್ತಾ ಇಲ್ಲ ಅವಳಿಗೆ. ಹಂಗೆ ತೊಗೊಳ್ಳೋದು, ಆಟ ಆಡೋದು ಮಾಡ್ತಿದ್ದಾಳೆ. ಅವರು ಇರೋದು ಕ್ವಾರ್ಟರ್ಸಲ್ಲಿ.
ಆಮೇಲೆ ನಾವು ಇರೋದು ಕೂಡ ಕ್ವಾರ್ಟರ್ಸಲ್ಲಿ, ಆದರೆ ಇವ್ರದ್ದು ಸ್ವಲ್ಪ ದೂರ, ನಮ್ಮ ಮನೆ ಸ್ವಲ್ಪ ದೂರ ದೂರ. ಅಲ್ಲಿಂದ 6 ಗಂಟೆ ಎಲ್ಲ ಬಿಟ್ವಿ, ಮನೆಗೆ ಬರೋಕ್ಕೆ 7 ಗಂಟೆ ಮೇಲೆ ಆಯಿತು. ನಾಳೆ ಬೇರೆ ಮತ್ತೆ ಎಕ್ಸಾಮ್ ಇದೆಯಲ್ಲ ಅದ್ವಿತಂದು, ಅದಕ್ಕೋಸ್ಕರ ಅವಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಆಮೇಲೆ ನಾಳೆ ಎಕ್ಸಾಮ್ ಇರೋ ಕಾರಣ ಸ್ಟಡಿ ಎಲ್ಲ ಮಾಡಿಸ್ಬೇಕಿತ್ತು. ಮನೆಗೆ ಬಂದು ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಆಮೇಲೆ ಅಲ್ಲೇ ಊಟ ಮಾಡ್ಕೊಂಡಿರೋ ಕಾರಣ ಸ್ವಲ್ಪ ಲೈಟಾಗಿ ಏನಾದರೂ ಮಾಡ್ಕೊಳ್ಳೋಣ ಮನೆಯಲ್ಲಿ ಅಂತ ನಾನು ಎಗ್ ಬಿರಿಯಾನಿ ಮಾಡಿದ್ರೆ ಆಯ್ತು ಅಂತ ಎಗ್ ಬೇರೆ ಇತ್ತು, ಅದಕ್ಕೋಸ್ಕರ ಎಗ್ ಬಿರಿಯಾನಿ ಮಾಡೋಣ ಅಂತ ಮಾಡಿದ್ವಿ. ವಾಪಸ್ ಮನೆಗೆ ಬರೋಷ್ಟಿಗೆ 8 ಗಂಟೆ ಆಗೋಯ್ತು. ಬಂದಮೇಲೆ ಮಳೆ ಬರೋಕ್ಕೂ ಸ್ಟಾರ್ಟ್ ಆಯಿತು ಅವತ್ತೇ. ಇಂಥ ಬೇಸಿಗೆಯಲ್ಲೂ ಕೂಡ ಬೆಂಗಳೂರಲ್ಲಿ ಸಖತ್ತಾಗಿ ಮಳೆ ಬರ್ತಾಯಿತ್ತು, ಇನ್ನು ಕೇಳೋದೇ ಬೇಡ, ಅಷ್ಟು ಜೋರಾಗಿ ಮಳೆ ಇತ್ತು. ಆಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿ ಚಿನ್ನಿಮಾನ ಫ್ರೆಶ್ ಅಪ್ ಮಾಡಿ ಅವಳಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸಿ ಸ್ಟಡಿ ಮಾಡಿಸ್ಬಿಟ್ಟು ರೆಸ್ಟ್ ಮಾಡಿ, ಆಮೇಲೆ ಇದನ್ನು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗು. ಅದ್ವಿತನ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಹೋದೆ ಸ್ಕೂಲ್ಗೆ. ಅವಳು ಕರ್ಕೊಂಡು ಹೋಗ್ಬಿಟ್ಟು ಮನೆಗೆ ಬಂದು ಆಮೇಲೆ ಇದು ಮಧ್ಯಾಹ್ನದಿಂದ ನಮ್ಮ ಫ್ರೆಂಡ್ ಬಂದಿದ್ರು, ಅದಕ್ಕೋಸ್ಕರ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತೀನಿ. ಪಕ್ಕದಲ್ಲೇ ನಮ್ಮ ಚಿನ್ನಿಮಾ ಮಾತಾಡ್ತಾ ಇದ್ದಾಳೆ, ಎಷ್ಟೊತ್ತು ಮಾತಾಡ್ತೀವಿ ಅಂತ ಸ್ವಲ್ಪ ಡಿಸ್ಟರ್ಬೆಂಟ್ ಆದರೆ ಸಾರಿ. ಆಮೇಲೆ ಇಲ್ಲಿ ನಮ್ಮ ಫ್ರೆಂಡ್ ಮಗಳು ಸೂಪರಾಗಿದೆ ಸೂಪರಾಗಿದೆ ಅಂತ ಆ್ಯಕ್ಷನ್ ಮಾಡಿ ತೋರಿಸ್ತಿದ್ದಾಳೆ. ಆಮೇಲೆ ನಮ್ಮ ಅಮ್ಮ ಚುರುಮುರಿ ತಂದಿದ್ರು ಊರ ಕಡೆಯಿಂದ. ಚುರುಮುರಿ ಅದ್ರ ಜೊತೆ ಆನಿಯನ್ನು, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ ತುಂಬಾ ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಬಿಟ್ಟು ಸಖತ್ ಎಂಜಾಯ್ ಎಲ್ಲ ಮಾಡಿದ್ವಿ. ನನ್ನ ವಿಡಿಯೋ ಇಷ್ಟ ಆಗಲಿ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಈ ವಿಡಿಯೋ ಇಷ್ಟ ಆಗಲಿ ಪ್ಲೀಸ್ ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video.